ಸಿಕ್ಸ್ ಸೆನ್ಸ್ಗಿಂತಾನೂ ನನ್ನ ಪ್ರಕಾರ ನಮ್ಮ ಹತ್ರ ಇರಬೇಕಾಗಿರುವಂಥ ಒಂದು ಸೆನ್ಸು ಅದು ಕಾಮನ್ ಸೆನ್ಸ್. ತುಂಬ ಜನ ನಾನು ಸಿಕ್ಸ್ ಸೆನ್ಸ್ ಡೆವಲಪ್ ಮಾಡಿಕೊಂಡೆ ಅಂತಾರೆ. ಕಾಮನ್ ಸೆನ್ಸ್ ಫಸ್ಟ್ ಡೆವಲಪ್ ಮಾಡ್ಕೋಬೇಕು ನಾವು. ಇಲ್ಲಿ ಹೊಗೆ ಬರ್ತಾ ಇದೆ ಅಂದರೆ ಬೆಂಕಿ ಅಲ್ಲಿ ಇರಬಹುದು ಅನ್ನೋದೇ ಕಾಮನ್ ಸೆನ್ಸ್. ಇಲ್ಲಿ ಹೊಗೆ ಬರ್ತಿದೆ ಅಂದರೆ ಇಲ್ಲೆಲ್ಲೋ ಬೆಂಕಿ ಇದೆ ಅನ್ನೋದೇ ಕಾಮನ್ ಸೆನ್ಸ್. ಸಕ್ಕರೆ ಇದೆ ಅಂತ ಅಂದರೆ ಇರುವೆಗಳಿದ್ದಾವೆ ಅಲ್ಲಿ ಅಂತ ಅಂದರೆ ಸಕ್ಕರೆ ಇದೆ ಅನ್ನೋದು ಕಾಮನ್ ಸೆನ್ಸ್. ಜಿರಳೆಗಳು ಒಂದ್ರ ಮೇಲೆ ಒಂದು ಬರ್ತಿದೆ ಅಂದರೆ ಇಲ್ಲೆಲ್ಲೋ ಒಂದು ಏನು ಗೂಡು, I mean ಅದೊಂದು ಮನೆ ಮಾಡ್ಕೊಂಡಿದೆ ಅನ್ನೋದು ಕಾಮನ್ ಸೆನ್ಸ್. ಇವ್ರಿಗೇನೂ ಪ್ರಾಬ್ಲಮ್ ಇಲ್ಲ, ಆದರೆ ಇವ್ರ ಜೊತೆ ವ್ಯವಹರಿಸ್ತಾರಲ್ಲ ಅವ್ರಿಗೆ ಆ್ಯಕ್ಚುಲಿ ತುಂಬ ಪ್ರಾಬ್ಲಮ್ ಅಂತ ಹೇಳ್ತಿದ್ದಾರೆ. ಈಗ ನೀವು ಯೋಚನೆ ಮಾಡಬೇಕು, ನಾವು ಕಾಮನ್ ಸೆನ್ಸ್ ಇಲ್ಲದೆ ಇರೋರ ಜೊತೆಗೆ ಇದೀವಾ ಅಥವಾ ನಮಗೆ ಕಾಮನ್ ಸೆನ್ಸ್ ಇಲ್ವಾ? ನಮಸ್ತೆ. ಮಹಾಬಲ ಸೀತಾಳಭಾವಿ ಅವರ ಪುಸ್ತಕ ಈ ತಪ್ಪು ನೀವು ಮಾಡಬೇಡಿ, ನೆಮ್ಮದಿಯ ಬದುಕಿಗೆ 66 ಪ್ರಾಕ್ಟಿಕಲ್ ಥಿಯರಿಗಳು. ಈ ಬುಕ್ಕಿಂದ ನಮ್ಮ ಮುಂದಿನ ಚಾಪ್ಟರ್ಗೆ ಹೋಗೋಕ್ಕೆ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಓಕೆ, ಚಾಪ್ಟರ್ನ ಹೆಸರು ತುಂಬ ಚೆನ್ನಾಗಿದೆ. ಇದೇ ಚಾಪ್ಟರ್ ಹೆಸರಲ್ಲ. ಓಕೆ, ಕಾಮನ್ ಸೆನ್ಸ್ ಕಡಿಮೆ ಇರುವವರ ಜೊತೆ ವಾದ ಮಾಡಬೇಡಿ. ಎಷ್ಟು ಚೆನ್ನಾಗಿದೆ ಅಲ್ಲ? ಈ ಪ್ರಾಕ್ಟಿಕಲ್ ಥಿಂಕಿಂಗ್ ಅಂದರೆ ಈ ಥರ ನಾವು ಹೇಳಿರ್ತೀವಿ, ಕೇಳಿರ್ತೀವಿ, ಬಟ್ ಹಿಂಗೂ ಥಿಂಕ್ ಮಾಡಲೇಬೇಕು ಪ್ರತಿ ಕ್ಷಣ ಅನ್ನೋದು ಇಲ್ಲಿ ಅದಕ್ಕೂ ಒಂದು ಕಲಿಕೆ ರೂಪದಲ್ಲಿ ಕೊಟ್ಟಿದ್ದಾರೆ ಅಲ್ವಾ? ಕಾಮನ್ ಸೆನ್ಸ್ ಕಡಿಮೆ ಇರೋರ ಜೊತೆ ವಾದ ಮಾಡಬೇಡಿ ಅಂತ. ಅಂದರೆ ಹಾಗಿದ್ರೆ ಕಾಮನ್ ಸೆನ್ಸ್ ಅಂದರೆ ಏನು ಅಂತ ಇಲ್ಲಿ ನೋಡೋಣ. ಹೀಗೆ ಮಾಡಿದ್ರೆ ಹೀಗಾಗತ್ತೆ, ಹೀಗೆ ಮಾಡಿದ್ರೆ ಹೀಗಾಗೋದಿಲ್ಲ ಅನ್ನೋದೇ ಕಾಮನ್ ಸೆನ್ಸ್. ಅಂದರೆ ಇದನ್ನು ಮಾಡಿದ್ರೆ ಹಿಂಗಾಗತ್ತಪ್ಪ, ಇದನ್ನು ಮಾಡಿದ್ರೆ ಹಿಂಗಾಗಲ್ಲಪ್ಪ, ಈ ಥರ ಗೆಸ್ ಮಾಡ್ತೀವಿ ಅಲ್ಲ, ಅದೇನೇ ಕಾಮನ್ ಸೆನ್ಸು. ಸಾಮಾನ್ಯವಾಗಿ ಸಾಮಾನ್ಯ ಜ್ಞಾನ ಎಲ್ಲರಲ್ಲೂ ಇರಬೇಕು. ಇದು ಒಂದು ಸರಳ ಲಾಜಿಕ್, ಇದೇನು ರಾಕೆಟ್ ಸೈನ್ಸ್ ಅಲ್ಲ ಅಥವಾ ಒಂದು ಸ್ಪಿರಿಚುವಲ್ ಅಲ್ಲ, ಏನೂ ಅಲ್ಲ, ಬಟ್ ಇದೊಂದು ಸರಳ ಲಾಜಿಕ್. ಇದು ಹೇಗೆ ನಮಗೆ ಬರುತ್ತೆ, ಇದು ಎಲ್ಲಿಂದ ಬರುತ್ತೆ ಅಂದರೆ ನಮ್ಮ ಜೀವನದ, ಅಂದರೆ ನಮ್ಮ ಬದುಕೆ ನಮಗೆ ಕಲಿಸುವಂತಹ ಅನುಭವದ ಪಾಠದಿಂದ ಬರುತ್ತೆ. ಅಂದರೆ ಸಿಂಪಲ್ಲಾಗಿ ಯೋಚನೆ ಮಾಡೋಣ, ಹೇಗೆ ಅನುಭವ ಅಂತ ಅಂದರೆ, ನಮಗೆ ಒಂದು ಹೋರಿ ಇರುತ್ತೆ ಅಂತ ಅಂದ್ಕೊಳ್ಳಿ, ಎತ್ತು ಹೋರಿ ಅಂತ ಹೇಳ್ತೀವಿ. ನಮಗದು ಪರಿಚಯ ಇರೋದಿಲ್ಲ. ಪರಿಚಯ ಇಲ್ಲದೆ ಇರುವಂತಹ ಹೋರಿ ಎದುರುಗಡೆ ಹೋದಾಗ ನಮಗೆ ಅದು ಆಯ್ಬೋದು ಅಲ್ವಾ, ಅಂದರೆ ಗುದ್ಬೋದು ನಮಗೆ ಅದು, ಅಥವಾ ಒದಿಬೋದು, ಕರೆಕ್ಟ್ ಅಲ್ವಾ? ಈ ಹೋರಿ ನನಗೆ ಒದೆಯತ್ತೆ ಅಥವಾ ಒದಿಬಹುದು ಅನ್ನೋದೇ ಕಾಮನ್ ಸೆನ್ಸ್. ಹೇಗೆ ಇದು ಕಾಮನ್ ಸೆನ್ಸ್ ಬಂತು ಅಂದರೆ, ನಮಗೆ ಯಾವುದೋ ಒಂದು ಸಲ ಈ ಥರ ಅನುಭವ ಆಗಿರುತ್ತೆ, ಅಥವಾ ನಮಗೆ ಈ ಥರ ಏನು ಯಾರೋ ಒಬ್ಬರಿಗೆ ಈ ಥರ ಆಗಿರೋದನ್ನು ನಾವು ನೋಡಿರ್ತೀವಿ ಅಥವಾ ಕೇಳಿರ್ತೀವಿ, ಹಿಂಗಾಯ್ತಂತೆ ಅಂತನಾದರೂ ನಾವು ಒಂದು ಅಸ್ಯೂಮ್ಷನ್ ನಾವೇ ಮಾಡ್ಕೊಂಡಿರ್ತೀವಿ, ಅಥವಾ ಅದು ಆ ಥರ ಏನು ಹೇಳ್ತಾರೆ, ನಮ್ಗೆ ಆ ಥರ ಗುದ್ದಕ್ಕೆ ಬರ್ತಿದೆ ಅನ್ನೋ ಥರ ನೋಡು ಕೂಡ ನಾವು ದೂರ ಹೋಗ್ತೀವಿ. ಇದೇ ಕಾಮನ್ ಸೆನ್ಸ್ ಅಷ್ಟೇ. ಇದು ಹೇಗೆ ಬಂತು ಅಂದರೆ ಅನುಭವಗಳಿಂದ, ನೋಡೋದ್ರಿಂದ, ಕೇಳೋದ್ರಿಂದ, ಅನುಭವಿಸಿರೋದ್ರಿಂದ ನಮಗೆ ಈ ಒಂದು ಕಾಮನ್ ಸೆನ್ಸ್ ಬಂದಿದೆ, ಸೆನ್ಸ್ ಬಂದಿದೆ ಇದು. ಓಕೆ, ಸಿಕ್ಸ್ ಸೆನ್ಸ್ ಅಂತೀವಲ್ಲ, ಸಿಕ್ಸ್ ಸೆನ್ಸ್ಗಿಂತನೂ ನನ್ನ ಪ್ರಕಾರ ನಮ್ಮ ಹತ್ರ ಇರಬೇಕಾಗಿರುವಂಥ ಒಂದು ಸೆನ್ಸು ಅದು ಕಾಮನ್ ಸೆನ್ಸ್. ತುಂಬ ಜನ ನಾನು ಸಿಕ್ಸ್ ಸೆನ್ಸ್ ಡೆವಲಪ್ ಮಾಡಿಕೊಂಡೆ ಅಂತಾರೆ, ಕಾಮನ್ ಸೆನ್ಸ್ ಫಸ್ಟ್ ಡೆವಲಪ್ ಮಾಡ್ಕೋಬೇಕು ನಾವು. ಆ್ಯಂಡ್ ಅದು ಹೇಗೆ ಬರುತ್ತೆ? ದಿನನಿತ್ಯದ ನಮ್ಮ ಅನುಭವಗಳಿಂದನೇ ನಾವು ಆ ಒಂದು ಕಾಮನ್ ಸೆನ್ಸ್ನ ಜಾಸ್ತಿ ಮಾಡ್ತಾ ಹೋಗಬೇಕು. ಇನ್ನೂ ಒಂದು ಎಕ್ಸಾಂಪಲ್ ಕೊಡೋದಾದರೆ, ಒಂದು ಮನೆಯಲ್ಲಿ ನಾಯಿ ಸಾಕಿರ್ತಾರೆ, ಓಕೆನಾ? ನಾವು ಅಲ್ಲಿಗೆ ಹೋದ ತಕ್ಷಣ ಅದೇನು ಮಾಡುತ್ತೆ, ಬೊಗಳಕ್ಕೆ ಸ್ಟಾರ್ಟ್ ಮಾಡುತ್ತೆ. ಆ ನಾಯಿ ಹತ್ರ ನಾವು ಕಚ್ಚಿಸ್ಕೊಂಡಿರಲ್ಲ ಅಥವಾ ಅವ್ರ ಮನೆಗೆ ಹೋಗಿರಲ್ಲ, ಏನಾದರೂ ಆಗಿರಲಿ, ಬಟ್ ನಾವೇನು ಮಾಡ್ತೀವಿ, ನಿಮ್ಮ ನಾಯಿನ ಕಟ್ಟಾಕಿ ಅಂತ ಹೇಳ್ತೀವಿ. ಅವ್ರು ಹೇಳ್ತಾರೆ ಅದೇನೂ ಮಾಡಲ್ಲ ಬನ್ನಿ, ಅದೇನೂ ಮಾಡಲ್ಲ ಬನ್ನಿ ಅಂತ. ಆದರೂ ನಾವು ಇಲ್ಲ ಇಲ್ಲ ನೀವು ಕಟ್ಟಾಕಿ ಕಟ್ಟಾಕಿ ಅಡ್ಡ ನಿಂತ್ಕೊಳ್ಳಿ ಅಂತೀವಿ. ಹೇಗೆ ಇದು ಬಂತು ನಮಗೆ ಅಂತ ಅಂದರೆ, ನಮ್ಮ ಲೈಫಲ್ಲಿ ನಮಗಾಗಿರೋ ಅನುಭವಗಳು ಅಥವಾ ಕೇಳಿರೋದು, ನೋಡಿರೋದು, ಇದ್ರ ಮೂಲಕ ಬಂದಿರೋ ಅಂಥದ್ದು. ಈ ಸೆನ್ಸ್ ಎಲ್ಲ ಹೀಗೆ ಬಿಲ್ಡ್ ಆಗಿರುತ್ತೆ. ಸೊ ಕಾಮನ್ ಸೆನ್ಸ್ ಈ ರೀತಿ ಕ್ರಿಯೇಟ್ ಆಗಿರುತ್ತೆ. ಅಂದರೆ ಎಲ್ಲಿ ಇಲ್ಲಿ ಹೊಗೆ ಬರ್ತಾ ಇದೆ, ಇಲ್ಲಿ ಹೊಗೆ ಬರ್ತಾ ಇದೆ ಅಂದರೆ ಬೆಂಕಿ ಅಲ್ಲಿ ಇರಬಹುದು ಅನ್ನೋದೇ ಕಾಮನ್ ಸೆನ್ಸ್. ಇಲ್ಲಿ ಹೊಗೆ ಬರ್ತಿದೆ ಅಂದರೆ ಇಲ್ಲೆಲ್ಲೋ ಬೆಂಕಿ ಇದೆ ಅನ್ನೋದೇ ಕಾಮನ್ ಸೆನ್ಸ್. ಸಕ್ಕರೆ ಇದೆ ಅಂತ ಅಂದರೆ ಇರುವೆಗಳಿದಾವೆ ಅಲ್ಲಿ ಅಂತ ಅಂದರೆ ಸಕ್ಕರೆ ಇದೆ ಅನ್ನೋದು ಕಾಮನ್ ಸೆನ್ಸ್. ಜಿರಳೆಗಳು ಒಂದ್ರ ಮೇಲೆ ಒಂದು ಬರ್ತಿದೆ ಅಂದರೆ ಇಲ್ಲೆಲ್ಲೋ ಒಂದು ಏನು ಗೂಡು, I mean ಅದೊಂದು ಮನೆ ಮಾಡ್ಕೊಂಡಿದೆ ಅನ್ನೋದು ಕಾಮನ್ ಸೆನ್ಸ್. ಈ ರೀತಿ ಕಾಮನ್ ಸೆನ್ಸ್ ಅನ್ನೋದು 6 ವರ್ಷದ ಮಗುವಿನಿಂದಾನೇ ಪ್ರಾರಂಭ ಆಗುತ್ತೆ. ಓಕೆ, ನೀವು ಆ ಮಕ್ಕಳನ್ನ ನೋಡಿ, ನೀವು ಸುಮ್ಮನೆ ಬಾಯಿನ ಹಿಂಗೆ ಅಲ್ಲಾಡಿಸ್ತಾ ಇದ್ದರೆ, ಸುಮ್ಮನೆ ಹಿಂಗೆ ಮಾಡ್ತಿದ್ರೆ ಏನು ತಿಂತಿದ್ಯಾ ಅಂತ ಕೇಳ್ತಾರೆ, ಕರೆಕ್ಟಾ? ಸೊ ಅಂದರೆ ಬಾಯಿ ಅಲ್ಲಾಡ್ಸಿದ್ರೆ ಏನೋ ತಿಂತಿದ್ದಾರೆ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಯಾವ ಟೀಚಿಂಗು ಬೇಡ, ಅದಕ್ಕೆ ಯಾವ ಲರ್ನಿಂಗ್ಸು ಬೇಡ, ಅದು ಅನುಭವ ತಂತಾನೇ ಬರುವಂಥದ್ದೇ ಕಾಮನ್ ಸೆನ್ಸ್, ಕ್ರಿಯೇಟ್ ಆಗುವಂಥದ್ದಲ್ಲ, ನಮಗೆ ತಂತಾನೇ ಬರುವಂಥದ್ದು. ಹೀಗೆ 6-7 ವರ್ಷದಿಂದನೇ ಮಗುಗೆ ಈ ಥರದ ಒಂದು ಸಾಮಾನ್ಯ ಜ್ಞಾನ ಬರುತ್ತೆ. ಅದು ಬೆಳೀತಾ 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 ಹಾಗೆ ಸಾಮಾನ್ಯ ಜ್ಞಾನನೂ ಬೆಳೀತಾ ಹೋಗಬೇಕು. ಆದರೆ ಪ್ರಾಬ್ಲಮ್ ಏನಂದರೆ ಸಮ್ಟೈಮ್ಸ್ ಕೆಲವರಿಗೆ ಒಂದು ಹಂತದಲ್ಲಿ ಅದು ನಿಂತೋಗ್ಬಿಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ಅಂದರೆ ಬೆಳೆಯೋದೇ ಇಲ್ಲ ಅಂತ ಅವರು ಒಂದು ಹಂತದ ತನಕ ಕಾಮನ್ ಸೆನ್ಸ್ ಬೆಳೆದ್ಬಿಟ್ಟು ಆ ಒಂದು ಹಂತದಲ್ಲಿ ಅದನ್ನು ನಿಲ್ಲಿಸ್ಬಿಡ್ತಾರೆ. ಆಮೇಲೆ ಅದು ಆಸಕ್ತಿನೇ ಕಳ್ಕೊಂಡು ಹೋಗ್ಬಿಡುತ್ತೆ, ಅಂದರೆ ಕಾಮನ್ ಸೆನ್ಸ್ ಅನ್ನೋ ಆಸಕ್ತಿನೇ ಹೊರಟೋಗ್ಬಿಡುತ್ತೆ. ಅವ್ರು ಹೇಗೆ ಅಂತ ಅಂದರೆ ತಮ್ಮದೇ ಆದಂಥ ಒಂದು ಲೋಕದಲ್ಲಿ ಎಲ್ಲನೂ ನನಗೆ ಗೊತ್ತಿದೆ ಅನ್ನೋ ಭ್ರಮೆಯಲ್ಲೇ ಅವರು ನೆಮ್ಮದಿಯಾಗಿದ್ಬಿಡ್ತಾರೆ. ಇವ್ರಿಗೇನೂ ಪ್ರಾಬ್ಲಮ್ ಇಲ್ಲ, ಆದರೆ ಇವ್ರ ಜೊತೆ ವ್ಯವಹರಿಸ್ತಾರಲ್ಲ ಅವ್ರಿಗೆ ಆ್ಯಕ್ಚುಲಿ ತುಂಬ ಪ್ರಾಬ್ಲಮ್ ಅಂತ ಹೇಳ್ತಿದ್ದಾರೆ. ಈಗ ನೀವು ಯೋಚನೆ ಮಾಡಬೇಕು, ನಾವು ಕಾಮನ್ ಸೆನ್ಸ್ ಇಲ್ಲದೆ ಇರೋರ ಜೊತೆಗೆ ಇದೀವಾ ಅಥವಾ ನಮಗೆ ಕಾಮನ್ ಸೆನ್ಸ್ ಇಲ್ವಾ?
ಹೇಗೆ ಈ ಕಾಮನ್ ಸೆನ್ಸ್ ಗೊತ್ತಾಗುತ್ತೆ ನಮಗೆ ಅನ್ನೋದನ್ನು ನಾವಿಲ್ಲಿ ಚೆಕ್ ಮಾಡ್ಕೊಬೇಕು. ಈ ಚಿಕ್ಕ ಚಿಕ್ಕದಕ್ಕೂ ನಾವು ಜಗಳ ಮಾಡ್ತಾ ಇರ್ತೀವಿ, ತಪ್ಪು ತಿಳ್ಕೊಳ್ತಾ ಇರ್ತೀವಿ. ಕಾಮನ್ ಸೆನ್ಸ್ ಕಾಲ್ ಮಾಡಿದಾಗ ಬ್ಯುಸಿ ಬರ್ತಾ ಇದೆ ಒಬ್ಬರ ಫೋನು ಅಂದರೆ ಹೌದು ಅವ್ರಿಗೆ ನಾನು ಕಾಲ್ ಮಾಡಿರೋದು ಗೊತ್ತಾಗಿಲ್ಲ, ಕಾಮನ್ ಸೆನ್ಸ್. ನಾನು ಫೋನ್ ಮಾಡಿದಾಗಲೂ ಅವ್ರು ರಿಸೀವ್ ಮಾಡ್ತಾ ಇಲ್ಲ ಅಂತ ಅಂದರೆ ಓಕೆ ಅವರೇನೋ ಬ್ಯುಸಿಯಾಗಿರ್ಬೋದು, ಕಾಮನ್ ಸೆನ್ಸ್. ಸೊ ಈ ಥರ ತುಂಬ ಕಾಮನ್ ಸೆನ್ಸ್ಗಳನ್ನು ನಾವು ಬಿಲ್ಡ್ ಮಾಡಿಕೊಂಡ್ರೆ ಡೆಫಿನೆಟ್ಲಿ ನಮಗೆ ಎಷ್ಟೋ ವಿಚಾರದಲ್ಲಿ ಕ್ಲಾರಿಟಿ ಸಿಗುತ್ತೆ. ಒಂದು ಸೆಂಟೆನ್ಸ್ ತುಂಬ ಚೆನ್ನಾಗಿದೆ, ಓಕೆ, ಒಂದು ಮಾತಿದೆ ಅಂತೆ, ಅದೇನೆಂದರೆ common sense is not so common ಅಂತ. ಅಂದರೆ ಸಾಮಾನ್ಯ ಜ್ಞಾನ ಅನ್ನೋದು ಸಾಮಾನ್ಯವಾಗಿರೋ ವಿಷಯ ಅಲ್ವೇ ಅಲ್ಲ. ಅಂದರೆ ಎಷ್ಟು ಇಂಪಾರ್ಟೆಂಟ್ ಆಗಿರ್ಬೋದು ಈ ವಿಷಯ ಅನ್ನೋದನ್ನು ಯೋಚನೆ ಮಾಡಿ. ಅಷ್ಟು ಕಾಮನ್ ಸೆನ್ಸ್ ಇಲ್ವಾ ಅಂತೀವಿ, ಅಷ್ಟು ಕಾಮನ್ ಸೆನ್ಸ್ ಇಲ್ವಾ ಅಂತ ಕೇಳ್ತಿದ್ದೀವಿ, ಅಷ್ಟು ಅಲ್ಲ ಅದು, ಸಾಮಾನ್ಯ ಅಲ್ವೇ ಅಲ್ಲ ಅದು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಓಕೆ, ಈಗ ಮೊಬೈಲ್ಗಳ ಹಾವಳಿ ಜಾಸ್ತಿಯಾಗಿ ಎಲ್ಲರೂ ಅದೇ ಭ್ರಮೆಯಲ್ಲಿ ಮುಳುಗೋಗಿ ಜಗತ್ತಲ್ಲಿ ಏನು ನಡೀತಿದೆ, ಸುತ್ತಮುತ್ತ ಏನು ನಡೀತಿದೆ ಅನ್ನೋದನ್ನು ಅಷ್ಟಾಗಿ ಗಮನಿಸ್ತಾ ಇಲ್ಲ. ಹಾಗೆ ಬರೀ ನೋಡೋದು, ಕೇಳೋದು, ಯಾರೋ ಹೇಳಿರೋದು ಇದರಲ್ಲೇ ಹೋಗಿ ಹೋಗಿ ಮಾನಸಿಕವಾಗಿ ಅವರ ಬೆಳವಣಿಗೆನ ಅವರೇ ನಿಲ್ಲಿಸ್ಬಿಟ್ಟಿದ್ದಾರೆ. ಸೊ ಕಾಮನ್ ಸೆನ್ಸ್ ಅನ್ನೋದು ಕಡಿಮೆ ಇರೋರು, ಓಕೆ, ಬೇರೆಯವರು ಹೇಳಿದ್ದನ್ನು ಕೇಳಿಸ್ಕೊಳ್ಳಲ್ಲ. ಕಾಮನ್ ಸೆನ್ಸ್ ಕಡಿಮೆ ಇರೋರು ಬೇರೆಯವ್ರು ಹೇಳಿದ್ದನ್ನು ಕೇಳಿಸ್ಕೊಳ್ಳಲ್ಲ. ಹೇಗೆ ಕಂಡುಹಿಡಿಯೋದು ನನಗೆ ಕಾಮನ್ ಸೆನ್ಸ್ ಇಲ್ಲ ಅಂತ ಅಂದರೆ ಇದನ್ನೆಲ್ಲ ಈ ಗುಣಗಳು ನಮ್ಮ ಹತ್ರ ಇದೆಯಾ ಅಂತ ನೋಡ್ಕೊಳ್ಳಿ. ಓಕೆ, ಹಾಗೆ ನಾವು ಯಾರ ಜೊತೆಗೆ ಮಾತಾಡ್ತಾ ಇರ್ತೀವಿ, ನಮಗೆ ಒಂದೆರಡು ವಾಕ್ಯದಲ್ಲೇ ಗೊತ್ತಾಗ್ಬಿಡುತ್ತೆ ಇವ್ರಿಗೆ ಕಾಮನ್ ಸೆನ್ಸ್ ಇದೆಯೋ ಇಲ್ವೋ ಅಂತ. ಅಂಥವ್ರ ಹತ್ರ ನಾವು ಅಲರ್ಟ್ ಆಗಿಬಿಡಬೇಕು. ಹಾಗೆ ನಾವು ಅಲರ್ಟ್ ಆಗಬೇಕು, ನಮ್ಮ ಒಳಗಡೆಯಿಂದ ಅವೇರ್ ಆಗಬೇಕು, ನನಗೂ ಕಾಮನ್ ಸೆನ್ಸ್ ಇಲ್ವಾ, ನಾನು ಬೇರೆಯವ್ರಿಗೆ ಈ ರೀತಿ ಕಾಣಿಸ್ತಾ ಇದ್ದೀನಾ ಅಂತ ಕೂಡ ನಾವು ಚೆಕ್ ಮಾಡ್ಕೊಬೇಕು. ಅಂದರೆ ತಾಳ್ಮೆ ಇರೋದಿಲ್ಲ, ಅರ್ಥ ಮಾಡ್ಕೊಳ್ಳೋದಿಲ್ಲ ಅಂಥವ್ರ ಹತ್ರ ಹೋಗಿ ನೀವು ವಾದ ಮಾಡೋಕ್ಕೆ ಹೋಗಬೇಡಿ. ನಾನು ಒಂದು ಕೋಟ್ ಬರೆದಿದ್ದೆ. ಆ ಕೋಟಲ್ಲಿ ಏನಿದೆ ಅಂದರೆ, ಅವರು ನಮ್ಮನ್ನು ಅರ್ಥ ಮಾಡ್ಕೋತಾ ಇಲ್ಲ ಅಥವಾ ಅವ್ರಿಗೆ ವಿಷಯ ಅರ್ಥ ಆಗ್ತಾ ಇಲ್ಲ ಆ್ಯಂಡ್ ಅವ್ರಿಗೆ ಅರ್ಥ ಆಗಲ್ಲ ಅನ್ನೋದೇ ನಮಗೆ ಅರ್ಥ ಆಗಬೇಕಾಗಿದೆ ಅಂತ ಒಂದು ಕೋಟ್ ಬರೆದಿದ್ದೆ. ಆವಾಗಲೇ ನಾವು ನೆಮ್ಮದಿಯಾಗಿರೋಕ್ಕೆ ಸಾಧ್ಯ ಅಂತ. ಅವ್ರಿಗೆ ಅರ್ಥ ಆಗಲ್ಲ ಅನ್ನೋದೇ ನಮಗೆ ಅರ್ಥ ಆಗಬೇಕು. ಅವ್ರಿಗೆ ಯಾಕೆ ಅರ್ಥ ಆಗ್ತಿಲ್ಲ, ಅವ್ರಿಗೆ ಯಾಕೆ ಅರ್ಥ ಆಗ್ತಾ ಇಲ್ಲ, ಅಷ್ಟು ಕಾಮನ್ ಸೆನ್ಸ್ ಇಲ್ವಾ ಅಂತೀವಿ ಅಲ್ವಾ. ಅವ್ರಿಗೆ ಯಾಕೆ ಅರ್ಥ ಆಗ್ತಾ ಇಲ್ಲ, ಅವ್ರಿಗೆ ಅರ್ಥ ಆಗಲ್ಲ ಅನ್ನೋ ಕಾಮನ್ ಸೆನ್ಸ್ನ ನಾನು ಬಿಲ್ಡ್ ಮಾಡ್ಕೊಬೇಕು. ಆವಾಗ ಜಗಳಗಳೇ ಆಗಲ್ಲ. ಹೌದು, ಅವ್ರಿಗೆ ಅರ್ಥ ಆಗಲ್ಲ, ನನ್ನ ಕಾಮನ್ ಸೆನ್ಸ್ ಅದು ಗೊತ್ತಾಗ್ಬಿಡ್ತು ಅವ್ರಿಗೆ ಅರ್ಥ ಆಗಲ್ಲ ಅಂತ. ಸೊ ಎಷ್ಟು ಸೂಕ್ಷ್ಮ ಇದೆ. ಆ್ಯಂಡ್ ಪ್ರತಿದಿನ ನಾವು ಇಷ್ಟು ಸೆನ್ಸಿಟಿವ್ ಆಗಿ ಬದುಕ್ಬಿಟ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಲೈಫು. ಚಿಕ್ಕ ಚಿಕ್ಕದ್ರಲ್ಲಿ ದೊಡ್ಡ ದೊಡ್ಡ ಪ್ರಾಬ್ಲಮ್ ಮಾಡ್ಕೊಳ್ತಾ ಇರ್ತೀವಿ ಅಂತ. ಹಾಗಿದ್ರೆ ಈ ಥರ ಇರೋರ ಜೊತೆ ನಾವೇನು ಮಾಡಬೇಕು? ಸಿಂಪಲ್, ಇವ್ರೇನು ಹೇಳ್ತಿದ್ದಾರೆ ಅಂದರೆ, ಚರ್ಚೆ ಮಾಡೋಕ್ಕೆ ಹೋಗ್ತೀರಾ ಅಂದ್ಕೊಳ್ಳಿ, ಅವರು ನಿಮಗೆ ಗೊತ್ತಾಗುತ್ತೆ ಇವರು ಕೇಳಲ್ಲ ಅಂತ. ಅವಾಗ ಏನು ಮಾಡಿ, ಅವ್ರು ಹೇಳಿದ್ದಕ್ಕೆಲ್ಲ ಹೌದು ಹೌದು ಅಂತ ತಲೆ ಆಡಿಸ್ಬಿಡಿ.
ನಿಮಗೇನು ನಷ್ಟ ಆಗಲ್ಲ, ನಷ್ಟ ಆದರೆ ಅದು ಅವ್ರಿಗೇನೆ ಅಂತ ಹೇಳ್ತಿದ್ದಾರೆ. ಅಂದರೆ ನಿಮಗೇನು ನಷ್ಟ ಆಗಲ್ಲ, ಅವ್ರಿಗೆ ನಷ್ಟ ಆಗುತ್ತೆ. ಸುಮ್ಮನೆ ತಲೆ ಆಡಿಸಿ ಆಡಿಸ್ಬಿಟ್ಟು ಮರ್ತ್ಬಿಡಿ ಅವ್ರು ಹೇಳಿರೋದನ್ನ ಅಂತ, ಮತ್ತು ನೀವು ತಲೆಯಲ್ಲಿ ಇಟ್ಕೋಬೇಡಿ, ಅದನ್ನು ಮರ್ತ್ಬಿಡಿ. ಆ್ಯಂಡ್ ಏನಾದರೂ ನಷ್ಟ ಆದರೆ ಅದು ಅವರಿಗೆ. ಸೊ ಇದರಿಂದ ನಿಮಗೆ ಅಪಾರವಾದಂತಹ ಶಕ್ತಿ ಉಳಿಯುತ್ತೆ, ಎನರ್ಜಿ ಉಳಿಯುತ್ತೆ, ತಾಳ್ಮೆ ಹೆಚ್ಚಾಗುತ್ತೆ, ನಿಮ್ಮ ಸಮಯ ಉಳಿಯುತ್ತೆ, ಆ್ಯಂಡ್ ಮುಖ್ಯವಾಗಿ ನಿಮಗೆ ಮಾನಸಿಕ ಶಾಂತಿ ಸಿಗತ್ತೆ. ಎಷ್ಟು ಚೆನ್ನಾಗಿದೆ ಅಲ್ವಾ? ಹೀಗೆ ಕಾಮನ್ ಸೆನ್ಸ್ ಕಡಿಮೆ ಇರೋರು ನಿಮ್ಮ ಮನೇಲೂ ಇರ್ಬೋದು, ಆಫೀಸಲ್ಲಿರ್ಬೋದು, ನೀವು ನಿತ್ಯ ಭೇಟಿ ಮಾಡುವಂತಹ ಸ್ಥಳದಲ್ಲಿರ್ಬೋದು, ಒಂದು ಸಲ ಮಾತ್ರ ವ್ಯವಹರಿಸುವಂತಹ ಸ್ಟ್ರೇಂಜರ್ಸ್ ಜೊತೆನೂ ಆಗಿರ್ಬೋದು. ಯಾವುದೇ ಸಂದರ್ಭದಲ್ಲಾದರೂ ಗೋಲ್ಡನ್ ರೂಲ್ ಒಂದೇ, ಅವರ ಜೊತೆ ವಾದ ಮಾಡಬೇಡಿ. ಓಕೆ, ಅವರ ಜೊತೆ ವಾದ ಮಾಡಬೇಡಿ, ನೀವೇ ಕರೆಕ್ಟು ಅನ್ಬಿಡಿ. ಅದಾದ ಮೇಲೆ ಅರ್ಧಂಬರ್ಧ ವಾದ ಮಾಡಿದ ಮೇಲೆ ಅವರಿಗೆ ಕಾಮನ್ ಸೆನ್ಸ್ ಇಲ್ಲ ಎಂಬುದು ತಿಳಿಯುತ್ತೆ. ಓಕೆ, ಅವ್ರಿಗಾಗತ್ತೋ ಇಲ್ವೋ ಗೊತ್ತಿಲ್ಲ, ಆಗಲೂ ಕಾಲ ಮಿಂಚಿರೋದಿಲ್ಲ. ಅಂದರೆ ಇವಾಗ ಅರ್ಧ ಬರ್ಧ ನಾವು ಹೋಗ್ಬಿಟ್ಟಿರ್ತೀವಿ, ವಾದ ಮಾಡ್ಕೊಂಡು ಒಂದು ಅರ್ಧ ಗಂಟೆ ವಾದ ಮಾಡ್ತಾ ಇರ್ತೀವಿ, ಆಮೇಲಾದರೂ ನಿಮ್ಗೊಂದು ಸೆನ್ಸ್ ಆಗುತ್ತೆ, ಓ ಇವ್ರಿಗೆ ಅರ್ಥ ಆಗಲ್ಲ ಅಂತ. ಆವಾಗಲೂ ಕೂಡ ಕಾಲ ಮಿಂಚಿಲ್ಲ, ಸ್ಟಾಪ್ ಮಾಡಿಬಿಡಿ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಮರು ಯೋಚನೆ ಮಾಡದೆ ನೀವೇ ಸೋತು ಬಿಡಿ, ಯಾಕಂದರೆ ನೀವೇ ಆ್ಯಕ್ಚುಲಿ ಗೆದ್ದಿರೋದು ಅಂತ ಹೇಳ್ತಿದ್ದಾರೆ. ಎಷ್ಟು ಸತ್ಯ ನೋಡಿ. ಅಂದರೆ ಏನೋ ಮಾತಾಡೋದು, ಎಲ್ಲ ಗೊತ್ತು ಅನ್ನೋ ಭ್ರಮೇಲಿ ಮಾತಾಡೋದು, ಜೋಕ್ ಮಾಡ್ತೀನಿ ಅಂದ್ಬಿಟ್ಟು ಎದುರುಗಡೆ ಇರೋರಿಗೆ ಹರ್ಟ್ ಆಗೋ ಥರ ಜೋಕ್ ಮಾಡೋದು, ನಾನು ಕಾಮಿಡಿ ಮಾಡಿದೆ ಅಂತ ಹೇಳಿ ಅವ್ರ ಕಾಲು ಎಳೆಯೋದು, ಅವ್ರಿಗೆ ಅವಮಾನ ಮಾಡೋದು. ನೀವು ಒಬ್ಬರಿಗೆ ನಗಿಸ್ತಿದ್ದೀರಾ ಅಂದರೆ ಅವರಲ್ಲೇನೋ ಒಳ್ಳೆಯದನ್ನು ಗುರ್ತಿಸ್ಬಿಟ್ಟು ಅದನ್ನು ಒಂದು ಒಳ್ಳೆ ರೀತಿಯಲ್ಲಿ ತೋರಿಸಿ ಖುಷಿ ಅವ್ರಿಗೂ ಖುಷಿ ಪಡಿಸಿ, ಜನಕ್ಕೂ ಖುಷಿ ಪಡಿಸಿ, ನೀವು ಖುಷಿಯಾಗಿ. ಬಟ್ ಒಬ್ಬರಲ್ಲಿರೋ ಅಂತಹ ವೀಕ್ನೆಸ್ನ ತೋರಿಸ್ಬಿಟ್ಟು ನಾವು ನಗ್ತಾ ಇದ್ದೀವಿ ಅಂದರೆ ಅದು ಕಾಮನ್ ಸೆನ್ಸ್ ಅಲ್ಲ, ಕರೆಕ್ಟಾ? ಈ ರೀತಿ ಎಲ್ಲೆಲ್ಲಿ ಮಾಡ್ತಾ ಇದ್ದೀವಿ ಅಂತ ಅಬ್ಸರ್ವ್ ಮಾಡಿ. ನಾವು ವಸ್ತುಗಳನ್ನು ಇಡೋದ್ರಿಂದ ಹಿಡಿದು, ಮಾತಾಡೋದ್ರಿಂದ ಹಿಡಿದು, ನಡೆಯೋದ್ರಿಂದ ಹಿಡಿದು, ಯಾವ ಜಾಗದಲ್ಲಿ ಹೇಗಿರಬೇಕು, ಯಾರ ಹತ್ರ ಹೇಗೆ ಮಾತಾಡಬೇಕು, ಯಾವ ಸ್ಥಳದಲ್ಲಿ ಹೇಗಿರಬೇಕು, ಅದು ಭಾಳ ಇಂಪಾರ್ಟೆಂಟ್. ಕಾಮನ್ ಸೆನ್ಸ್ ಅಂದರೆ ಅದೇನೆ. ಈಗ ಎಕ್ಸಾಂಪಲ್, ಈಗ ಸಿವಿಕ್ ಸೆನ್ಸ್ ಅಂತಲೂ ಒಂದಿದೆ. ಓಕೆ, ಸಿವಿಕ್ ಸೆನ್ಸ್ ಅಂತ ಅಂದರೆ ಎಕ್ಸಾಂಪಲ್ ಕೊಡೋದಾದರೆ, ಈಗ ಚೇರು ಎಲ್ಲ ಒಂದು ಗ್ರೂಪಲ್ಲಿ ಕೂತಿರ್ತಾರೆ, ಆಫೀಸಲ್ಲೋ ಅಥವಾ ಮನೆಯಲ್ಲೋ ಅಥವಾ ನೀವೆಲ್ಲೋ ಒಂದು ಕಡೆ ವರ್ಕ್ಶಾಪ್ಗೆ ಹೋಗಿರ್ತೀರ, ಟ್ರೈನಿಂಗ್ ಹೋಗಿರ್ತೀರ, ಚೇರ್ ಇರುತ್ತೆ. ಸೊ ಚೇರ್ನ ನೀವು ಬರ್ತೀರಾ, ಬಂದ್ಬಿಟ್ಟು ಚೇರ್ನ ಡರ್ರಂತ ಎಳೆಯೋದಲ್ಲ, ಇದನ್ನು ಕಾಮನ್ ಸೆನ್ಸ್ ಅಂತಾರೆ. ಆ್ಯಂಡ್ ಸಿವಿಕ್ ಸೆನ್ಸ್ ಕೂಡ ಅಂದರೆ ಅಲ್ಲಿ ಜನ ಇದ್ದಾರೆ. ಓಕೆ, ಸಿವಿಕ್ ಸೆನ್ಸ್ ಅಂದರೆ ಏನು? ಸಿವಿಲೈಸೇಷನ್ ಅಂತ ಏನು ಹೇಳ್ತಾರೆ? ನಾಗರಿಕತೆ ಅಲ್ವಾ? ಸೊ ಏನು, ನಾನು ನಿಧಾನವಾಗಿ ಚೇರ್ ಎತ್ತಿ ಸೈಡಿಗೆ ಇಡಬೇಕು. ಆಮೇಲೆ ಯಾರಾದರೂ ನಿಂತಿರ್ತಾರೆ, ಅವ್ರನ್ನ ಟಚ್ ಮಾಡಿಬಿಟ್ಟು ಈ ಚೇರ್ ತಗೊಳ್ಳ ಅಂತ ಕೇಳಿ ತಗೋಬೇಕು. ಇವೆಲ್ಲ ಕಾಮನ್ ಸೆನ್ಸ್. ನಾವು ಹೆಂಗೆ ಅಂದರೆ ಹೋಗೋದು ನಮ್ಮದೇ ಯೋಚನೆಲಿಗೆ ತೊಗೊಂಡು ಕುತ್ಕೊಂಡ್ಬಿಡ್ತೀವಿ, ಅವ್ರು ಬೀಳ್ಬೋದು, ಆವಾಗ ಜನ ನಗ್ಬೋದು, ಎಷ್ಟೆಲ್ಲ ಇರುತ್ತೆ ಅಲ್ವಾ? ಆಮೇಲೆ ಹೆಂಡ್ತಿನ ಎಲ್ಲರ ಮುಂದೆ ಸುಮ್ಮ ಸುಮ್ಮನೆ ರೇಗಿಸೋದು, ಅವ್ರನ್ನ ರೇಗಿಸ್ಬಿಟ್ಟು ಅವ್ರಿಗೆ ಏನು ಕಾಲು ಎಳೆಯೋದು ಎಲ್ಲರ ಮುಂದೆ, ಅದು ಕಾಮನ್ ಸೆನ್ಸ್ ಅಲ್ಲ. ನಿಮ್ಮ ವೈಫ್ ರೆಸ್ಪೆಕ್ಟ್ನ ನೀವೇ ಕಳೀತಾ ಇದ್ದೀರಾ. ಇನ್ the same way ವೈಫ್ಗಳು ಕೂಡ ಹಸ್ಬೆಂಡ್ ರೆಸ್ಪೆಕ್ಟ್ನು ಕೂಡ ಹೀಗೆ ಕಳೀತಾ ಇರ್ತಾರೆ. ಓಕೆ, ಹಾಗಾಗಿ ಮಕ್ಕಳ ವಿಚಾರ ಆಗಿರ್ಬೋದು, ತಂದೆ ತಾಯಿ ಆಗಿರ್ಬೋದು, ಯಾವುದೇ ವಿಚಾರಗಳಾಗಿರ್ಬೋದು, ಇದನ್ನು ಬಹಳ ಕೇರ್ಫುಲ್ಲಾಗಿ ಅಬ್ಸರ್ವ್ ಮಾಡಬೇಕು. ಸೊ ಈ ಒಂದು ಕಾಮನ್ ಸೆನ್ಸ್ನ ನಾವೆಲ್ಲರೂ ಡೆವಲಪ್ ಮಾಡ್ಕೋಬೇಕು. ಆ್ಯಂಡ್ ಪ್ರತಿ ಕ್ಷಣ ಈ ಕಾಮನ್ ಸೆನ್ಸ್ನ ನಮ್ಮೊಳಗಡೆ ನಾವು ಡೆವಲಪ್ ಮಾಡಿಕೊಂಡ್ರೆ ನಿಜವಾಗ್ಲೂ ನಮ್ಮ ಜೊತೆ ಜನ ಇರ್ತಾರೆ. ನಾವಾಗಲೇ ಹೇಳಿದ್ವಲ್ಲ, ನಮ್ಮ ಜೊತೆ ಇರೋರು ನೆಮ್ಮದಿಯಾಗಿರಬೇಕು ಅಂದರೆ ನಮಗೆ ಕಾಮನ್ ಸೆನ್ಸ್ ಇರಬೇಕು. ಹಾಗೆ ನೀವು ನೆಮ್ಮದಿಯಾಗಿರಬೇಕು ಅಂದರೆ ಯಾರಿಗೆ ಆ ಕಾಮನ್ ಸೆನ್ಸ್ ಇಲ್ಲ ಅವ್ರ ಹತ್ರ ಜಾಸ್ತಿ ವಾದ ಮಾಡೋಕ್ಕೆ ಹೋಗಬಾರ್ದು, ಸುಮ್ಮನೆ ಅಕ್ಸೆಪ್ಟ್ ಮಾಡ್ಕೊಂಡು ಬಿಟ್ಬಿಡಬೇಕು. ಓಕೆ, ಅಕ್ಸೆಪ್ಟ್ ಮಾಡೋದು ಕೂಡ ಒಂದು ಕಾಮನ್ ಸೆನ್ಸ್, ಅದನ್ನು ನಾವೆಲ್ಲ ಬಿಲ್ಡ್ ಮಾಡ್ಕೊಳ್ಳೋಣ. ಸರಿ ಅನ್ನಿಸ್ತಾ ಇದೆಯಾ ಅಥವಾ ನೀವು ಈ ಥರ ಮಾಡಿದ್ದೀರಾ ಅಥವಾ ಯಾರಾದರೂ ನಿಮ್ಗಂಗೆ ಮಾಡಿದಾರಾ, ಯೋಚನೆ ಮಾಡಿ ತಿದ್ಕೊಳ್ಳೋಣ. Okay, thank you.